ನಮಸ್ತೆ ಕರ್ನಾಟಕ, ಇನ್ನೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಹೇಗಿದೆ ಎಲ್ಲ ಕೆಲಸ ಕಾರ್ಯಗಳು? ಆ್ಯಕ್ಚುಲಿ ನಾನು ಹೀರೋ ವಿಡಿಯೋ ತಗೊಂಡ್ಮೇಲೆ ಜಾಸ್ತಿ ವಿಡಿಯೋನ ಮಾಡಿಲ್ಲ. ಇದರಲ್ಲಿ ಕ್ರೂಸ್ ಕಂಟ್ರೋಲ್ ಇದೆ, ಮತ್ತು ಇದರಲ್ಲೊಂದು SOS ಅಂತ ಕಾಣಿಸ್ತಾ ಇದೆಯಲ್ಲ, ಒಂದು ಬಟನ್ ಕಾಣಿಸ್ತಾ ಇದೆಯಲ್ಲ. ಆ್ಯಕ್ಚುಲಿ ಈ ಬಟನಲ್ಲಿ ನಾವು ಎಲ್ಲರೂ ಲಾಂಗ್ ಹೋಗ್ತೀವಿ. ಲಾಂಗ್ ಅಂದ್ರೆ ಹೋಗೋದೇ ಒಂದು 100 ಕಿಲೋಮೀಟ್ರ್ ಅಷ್ಟೇ. ಹೋಗ್ತಾ ಇರ್ಬೇಕಾದ್ರೆ ಸಡನ್ನಾಗಿ ಏನಾದ್ರು ಗಾಡಿ ಕೈ ಕೊಡ್ತಂದು ಅಂದ್ಕೊಳ್ಳಿ, ಆವಾಗ ನಾವು ಈ ಡಿಸ್ಪ್ಲೇಯಲ್ಲಿ ಇದು ಬಟನ್ ಒತ್ತಿದಾಗ ಇಲ್ಲಿ ಫೀಡ್ ಮಾಡ್ಬೋದು, ಒಂದು 3 ನಂಬರ್ಸ್ ಫೀಡ್ ಮಾಡ್ಬೋದು. ಹಾಗೆ ಫೀಡ್ ಮಾಡಿ ಇಟ್ಕೊಂಡ್ರೆ ಇದು ಎಮರ್ಜೆನ್ಸಿ. ಹೋ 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 ಹೋ, ಸಡನ್ ಬಂದ್ಬಿಟ್ಟ ಟೈಟಲ್. ಹಾಂ, ಕೇಕ್ ಏನು ಬಂಡ ಬರ್ತೀಯ ಕೇಕ್ ತರಲಿಕ್ಕೆ?
ಬಾ ಬಂಡ ಕೊಡು ಬಾ, ಎಳ್ನೀರು ಕೊಡು, ಎಳ್ನೀರು ಎಳ್ನೀರು.
ಹಾಂ, ಕೇಕ್ ತರ್ಲಿಕ್ಕೆ ಬರ್ತೀಯ? ಕೇಕ್ ತರಲಿಕ್ಕೆ?
ಬೊಂಡ ಬೊಂಡ.
Wish happy birthday Krishna Prasad, December 25th ಹುಟ್ಟಿದ್ದಾರೆ. Happy birthday to you, happy birthday to you.
Bye. ಅವನಿಗೆ ದೇವಸ್ಥಾನಕ್ಕೆ ಹೋದು, ದೇವಸ್ಥಾನಕ್ಕೆ ಹೋಗಿ ಇಟ್ಟು ಒಂದು 2 ನಿಮಿಷ ದೇವರೆಲ್ಲ ಕೈ ಮುಗಿ,
ಹಾಂ, ಓ
2 ನಿಮಿಷ ಬಿಟ್ಟು
ಜಸ್ಟ್ ಮಿಸ್ ನೋಡಿದ್ಯಾ? ಹಾಂ,
ಎಲ್ಲ ಮುಗಿದು ಕೂತ್ಕೊಳ್ಳಿ, ಹೋಗು, ಸಾಕು ಸಾಕು, ಮನೆಗೆ ಮನೆಗೆ ಹೋಗು.
ಹೌದಾ? ಬರ್ತೀಯಾ?
ಎಂತಾದ್ರು ಬೇಕಾ ಹೇಳಿದ್ರೆ ನಂಗೆಂತ ಬೇಡ, ನಂಗೆಂತ ಬೇಡ,
ಹೌದಾ ಮಗ?
ಬಾ.
ಈ SOS ಅಲ್ಲಿ ನಾವು ಫೀಲ್ ಮಾಡಿಟ್ಟರೆ ಎಮರ್ಜೆನ್ಸಿ, ನಾವೀಗ ಒಂದು 15 ಕಿಲೋಮೀಟರ್ ಹೋಗ್ಬೇಕಾದ್ರೆ ಇಲ್ಲೇ ಸ್ಟಾಪ್ ಆಗುತ್ತೆ. ಆವಾಗ ನಮ್ಮ ಹತ್ರ ಫೋನ್ ಇರಲ್ಲ ಅಂದ್ಕೊಳ್ಳಿ, ಎಕ್ಸಾಂಪಲ್ ಫೋನ್ ಇದ್ದರೆ ಪರವಾಗಿಲ್ಲ, ಫೋನು ಇಲ್ಲ ಅಂತ ಅಂದ್ಕೊಳ್ಳಿ. ಅವಾಗ ಈ ಬಟನ್ ಇದನ್ನು ಓಪನ್ ಮಾಡಿಬಿಟ್ಟು ಈ ಬಟನಿಗೆ ಪ್ರೆಸ್ ಮಾಡಿದರೆ ಆ 3 ನಂಬರ್ ಆಪ್ಷನ್ ಕೇಳುತ್ತೆ ಯಾರು ಕಾಲ್ ಮಾಡ್ಬೇಕಂತ. ಜಸ್ಟ್ ಅದರಲ್ಲಿ ಟಚ್ಚಲ್ಲಿ ಓಕೆ ಕೊಟ್ಟರೆ ಕಾಲ್ ಹೋಗುತ್ತೆ ಅವರಿಗೆ. ಇಲ್ಲಾಂದರೆ ಡಿಸ್ಪ್ಲೇನೂ ಹೋಯ್ತು, ಅವಾಗ ನಿಮ್ಗೆ ಆಫ್ ಆಯ್ತು ಅಂದ್ಕೊಳ್ಳಿ. ಹಾಂ, ಡಿಸ್ಪ್ಲೇನೂ ಹೋಯ್ತು ಅಂತ ಅಂದ್ಕೊಳ್ಳಿ. ಅವಾಗ ನೀವು ಜಸ್ಟ್ ಪ್ರೆಸ್ ಮಾಡಿದ್ರೆ ಆಯ್ತು. ಡಿಸ್ಪ್ಲೇನು ಬೇಡ, ಗಾಡಿ ಆನ್ ಇರಬೇಕಂತೇನಿಲ್ಲ, ಡೈರೆಕ್ಟ್ ಅವರಿಗೆ ಮೆಸೇಜ್ ಹೋಗುತ್ತೆ, ಈ ರೀತಿ ಗಾಡಿ ಸ್ಟಾಪ್ ಆಗಿದೆ ಅಂತ ಲೊಕೇಶನ್ ಬೀಳುತ್ತೆ. ಒಂದು ಫ್ಯೂಚರ್ಸ್, ಒಳ್ಳೆ ಫ್ಯೂಚರ್ಸ್ ಅಂತಲೇ ಹೇಳ್ಬೋದು. Switch on. ಮತ್ತು ಇದರಲ್ಲಿ ಸಿಕ್ಕಾಪಟ್ಟೆ ಸ್ವಿಚ್ಗಳಿವೆ. ಇಲ್ಲಿ ಪಾಸ್ ಲೈಟ್ ಇದೆ. ಹಾಗೆ ನೋಡೋಕ್ಕೋದ್ರೆ ಇಲ್ಲಿ ಪಾರ್ಕಿಂಗ್ ಅಂದರೆ 4 ಇಂಡಿಕೇಟರ್ ಅಟ್ ಎ ಟೈಮ್ ಆಗುತ್ತೆ, ಅದು ಇದೆ. ಆಮೇಲೆ ಇದರಲ್ಲಿ ಕ್ರೂಸ್ ಕಂಟ್ರೋಲ್ ಇದೆ. ನಾನು ನಿಮಗೆ ಇದನ್ನು ಹೈವೇಲಿ ಹೇಗೆ ಆಗುತ್ತೆ, ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ. ಮತ್ತು ಇದರಲ್ಲಿ ಮೋಡ್ ಚೇಂಜ್ ಮಾಡೋದು ಈ ಬಟನ್ ಇದೆ. ಇಲ್ಲಿ ನೋಡಿ ಈಕೋ ಮೋಡ್ ಅಂತಿದೆ, ಅದರಲ್ಲಿ ಚೇಂಜ್ ಆಗ್ತಾ ಹೋಗುತ್ತೆ. ಆ್ಯಕ್ಚುಲಿ ಈಗ ಸ್ಟಾಪಲ್ಲಿದೆ, ಸ್ಟಾಪಲ್ಲಿದ್ದರೆ ಇದು ವರ್ಕ್ ಆಗಲ್ಲ, ರನ್ನಿಂಗಲ್ಲಿ ಮಾತ್ರ ವರ್ಕ್ ಆಗುತ್ತೆ. ಈಗ ಗಾಡಿ ನೋಡಿ, ಸಾರಿ ಆಫಲ್ಲಿಟ್ಟಿದೆ ಗಾಡಿ.
ಎಂತೆಲ್ಲ ಮಗ, ಅಪ್ಪ ಹೋಗಿ ಬರ್ತಾ. ಆ್ಯಕ್ಚುಲಿ ನಮ್ಮ ರೂಟ್ ಇದಲ್ಲ, ನಮ್ಮ ರೂಟು ಆ ಕಡೆಯಿಂದ. ಆ್ಯಕ್ಚುಲಿ ಆ ಕಡೆ ರೋಡ್ ರಿಪೇರಿ ಆಗ್ತಾ ಇರೋ ಕಾರಣ ನಾವು ಬದಲಿ ರಸ್ತೆಯನ್ನು ಮಾಡಿದ್ದಾರೆ. ಆ್ಯಕ್ಚುಲಿ ಇದು ರೋಡ್ ಚೆನ್ನಾಗಿತ್ತಿದ್ದು, ಧೂಳು ಸರಿಯಾಗಿ ಎದ್ದೋಗ್ತಾ ಇತ್ತು. ಆ ಕಾರಣ ಸ್ವಲ್ಪ ಜಲ್ಲಿ ಹಾಕಿದ್ದಾರೆ. ಆ ಕಡೆ ಈ ಕಡೆ ಮನೆ ಧೂಳು ಎದ್ದೋಳಲ್ಲ, ಬಟ್ ಗಾಡಿಗಳ ಟೈರ್ ಮಾತ್ರ ಬೇಗ ಸವಿದು ಹೋಗುತ್ತದೆ. ಆ್ಯಕ್ಚುಲಿ ಈ ಕಡೆಯಿಂದ ನಮಗೆ 3 ಕಿಲೋಮೀಟರ್ಸ್ ಜಾಸ್ತಿ ಆಗುತ್ತೆ. ಆ ಕಡೆ ಬ್ರಿಡ್ಜ್ ಅಂತ ಇದೆ ನಮ್ಮದು, ರೈಲ್ವೆ ಬ್ರಿಡ್ಜ್. ಅದು ನಮಗೆ ಡೈರೆಕ್ಟಾಗಿ ದಾರಿ ಕೊಡುತ್ತೆ. ಅದು ಹೆಚ್ಚು ಒಂದು 1 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಇದು 2 ಕಿಲೋಮೀಟರ್ ನಮಗೆ ಎಕ್ಸ್ಟ್ರಾ ಆಗುತ್ತೆ. ಆದರೂ ಏನು ಮಾಡೋದು, ಹೋಗ್ಲೇಬೇಕಲ್ವ. ಹೋಗ್ಬೇಕಲ್ಲ, ಸ್ವಲ್ಪ ಸುತ್ತಿ ಬಳಸಿ ಹೋದ್ರೆ ಪರವಾಗಿಲ್ಲ. ಲಾಸ್ಟ್ ಟೈಮ್ ನಾನು ನಿಮಗೊಂದು ವಿಡಿಯೋ ಮಾಡಿದ್ದೆ, ಇಲ್ಲಿ ಬ್ರಿಡ್ಜಿನ ಕೆಳಗೆ ಏನೋ ಒಂದು ಟೈಟಲ್ ಕೊಟ್ಟು ಮಾಡಿದೆ. ಬಟ್ ಅವಾಗ ಇಲ್ಲಿ ನೀರಲ್ಲಿ ಹೋಗ್ತಾ ಇತ್ತು. ಇವಾಗ ಇಲ್ಲಿ ಸ್ವಲ್ಪ ಜಲ್ಲಿ ಎಲ್ಲ ಹಾಕಿ ಸ್ವಲ್ಪ ಹೈಟ್ ಮಾಡಿದ್ದಾರೆ, ಕಾಣಿಸ್ತಾ ಇರ್ಬೋದು. ಇಲ್ಲಿಂದ ನೀರು ಹೋಗ್ತಾ ಇತ್ತು, ಸ್ವಲ್ಪ ಡೌನ್ ಇತ್ತು ಪ್ಲೇಸ್. ಇದು ರೋಡ್ ಥರ ಮಾಡಿದ್ದಾರೆ, ಯಾಕಂದ್ರೆ ಎಲ್ಲ ಗಾಡಿಗಳು ಕಡಿಮೆ ಹೋಗುತ್ತೆ. ಆ್ಯಕ್ಚುಲಿ ನನಗೆ ವೆದರ್ ಸರಿ ಇಲ್ಲ ಇಲ್ಲಿ. ಒಂದ್ಸಲ ಮಧ್ಯಾಹ್ನ ಬೇಕಾದ್ರೆ ಬಿಸಿಲು ಬರುತ್ತೆ, ಸಂಜೆ ಬೇಕಾದ್ರೆ ಕೋಲ್ಡ್ ಆಗುತ್ತೆ. ಹಾಗೆ ವಾಯ್ಸ್ ಇರಲಿಲ್ಲ, ವೀಡಿಯೋ ಮಾಡ್ಬೇಕಂತಿದ್ದೆ. ಇದು ಆ್ಯಕ್ಚುಲಿ ನಾವು ಮೊದಲು ಸ್ಕೂಲಿಗೆ ಈ ಕಡೆಯಿಂದ ನಡ್ಕೊಂಡು ಹೋಗ್ತಾ ಇತ್ತು ಆ ದಾರಿ ಇದು. ಇವಾಗ ನಾವು ಈ ಕಡೆ ರೋಡ್ ಯೂಸ್ ಮಾಡಲ್ಲ, ಆ ಕಡೆಯಿಂದನೇ ಹೋಗೋದು. ಆ್ಯಕ್ಚುಲಿ ಈ ಕಡೆ ರೋಡ್ ಚಿಕ್ಕದಾಗಿದೆ, ಮತ್ತೆ ರೋಡ್ ಸರಿ ಇಲ್ಲ ಇಲ್ಲಿ, ಎಲ್ಲ ಕಿತ್ ಕಿತ್ತು ಹೋಗಿದೆ, ಕಾಣಿಸ್ತಾ ಇರ್ಬೋದು ವಿಡಿಯೋದಲ್ಲಿ.
ಅಪ್ಪ ಬೇಗ ಹೋಗಿ, ಬೇಗ ಹೋಗಿ.
ಹಾಗೆ ಇವತ್ತು ನಮ್ಮ ತಮ್ಮವರ ಬರ್ತಡೇ ಹಾಗೂ ಕ್ರಿಸ್ಮಸ್ ಎರಡೇ ಮಿಕ್ಸ್ ಆಗಿ ಇವತ್ತು ದಿನ ನಾವು ಕೇಕ್ ಕಟ್ ಮಾಡ್ಬೇಕಾದ್ರೆ ಅನ್ಕೊಳ್ತಾರೆ. 25th December Christmas. ಹೌದು, ಮಕ್ಕಳಿಗೂ ರಜೆ. ಒಂದು ಲಾಂಗ್ ರೈಡ್ ಹೋಗ್ಬೇಕಂತಿದೆ, ಸದ್ಯದಲ್ಲಿ ಹೋಗ್ತೀನಿ.
ಅಂದಾಗೆ ನಂದು ನಿಂಜ ಇದೆಯಲ್ಲ ಕವಾಸಕಿ, ಅದಕ್ಕೊಂದು ಎಕ್ಸಾಸ್ಟ್ ಹಾಕ್ಬೇಕಂತ ತುಂಬಾ ದಿನದಿಂದ ಅನ್ಕೊಳ್ತಿದೆ. ಒಂದು ಲಾಂಗ್ ರೈಡ್ ಹೋಗಿ ಬಂದ್ಮೇಲೆ ಎಕ್ಸಾಸ್ಟ್ ಹಾಕ್ಸ್ಕೊಳ್ಬೇಕಂತಿದೆ. ಯಾಕಂದ್ರೆ ಈಗ ನಾವು ಲಾಂಗ್ ಲಾಂಗ್ ಹೋಗ್ಬೇಕಾದ್ರೆ ಸ್ವಲ್ಪ ಕಿರಿಕಿರಿನೇ ಅನ್ಸುತ್ತೆ. ಸೈಲೆಂಟ್ ಈಸಿ ಅವಾಗ ಲಾಂಗ್ ಹೋಗ್ಬೇಕಾದ್ರೆ ನಿಮಗೆ ಎಕ್ಸಾಸ್ಟ್ ಸೌಂಡ್ ಇಲ್ಲದಿದ್ರೆ ನಿಮಗೆ ಖುಷಿ ಅನ್ಸುತ್ತೆ. ಈ ಜೋರು ಲೌಡ್, ಈಗ ನಮ್ದು ಬುಲೆಟ್ ಅಲ್ಲಿ ತುಂಬಾ ಲೌಡ್ ಸೌಂಡ್ ಇದೆ, ಶಾರ್ಟ್ಗೆ ಹೋಗ್ಬೇಕಾದ್ರೆ ನಮಗೆ ಖುಷಿ ಅನ್ಸುತ್ತೆ. ಅದೇ ನಾನು ಎಕ್ಸಾಂಪಲ್ ಉಡುಪಿಗೆ ಹೋಗ್ಬೇಕು, ನನ್ನ ಸೌಂಡ್ ನಮಗೆ ಕೇಳಿ ಇರಿಟೇಷನ್ ಆಗುತ್ತೆ, ಇನ್ನು ಬೇರೆಯವ್ರಿಗೆ ಎಷ್ಟು ಇರಿಟೇಷನ್ ಆಗ್ತದೆ ಅಲ್ವಾ? ಒಂದು ಸೂಪರ್ ಬೈಕ್ ಅಂತಿದ್ರೆ ಮೇಯ್ನ್ ಆಗಿ ಎಕ್ಸಾಸ್ಟ್ ನೋಡಿದವ್ರಿಗೆ ಗೊತ್ತಾಗುತ್ತೆ, ಬಟ್ ನೋಡದವರಿಗೆ ಈಗ ರೋಡಲ್ಲಿ ಹೋಗ್ತಾ ಇದ್ದೀವಿ, ಕೆಲವ್ರು ನೋಡಲ್ಲ, ಕಾಣಿಸ್ಕೊಳ್ಳಲ್ಲ ಗಾಡಿ. ಆಗ ಸೌಂಡ್ ಇಂದಲೇ ಐಡೆಂಟಿಫೈ ಮಾಡಬೇಕು, ಗಾಡಿ ಹೋಗ್ತಾ ಇದೆ ಸೌಂಡ್ ಮಾಡ್ಕೊಂಡು ಸೂಪರ್ ಬೈಕ್ ಇರ್ಬೋದು ಅಂತ ಅಂತ ಹೇಳ್ತಾ, ಈ ವಿಡಿಯೋ ಸ್ವಲ್ಪ ಚಿಕ್ಕದಾಗಿದೆ ಅಂತ ಸ್ಪೆಷಲ್ ಆಗಿ ಏನಿಲ್ಲ ವಿಡಿಯೋದಲ್ಲಿ, ತುಂಬಾ ದಿನ ಆಗಿತ್ತಲ್ವಾ, ಹಾಗೆ ಒಂದು ರೈಡ್ ಬರೋಣ ಅಂತ ಸುಮ್ಮನೆ ಒಂದು ಬಂತು. ಇದ್ರದ್ದು ಕ್ರೂಸ್ ಕಂಟ್ರೋಲ್ ತೋರಿಸ್ತೀನಿ ಹೇಗೆ ವರ್ಕ್ ಆಗುತ್ತೆ ಅಂತ. Cruise control minimum 30 kilometre speed ಹೋಗ್ಬೇಕು. ಇಲ್ಲಿ ನಿಮ್ಗೊಂದು ಮಾರ್ಕ್ಸ್ ಕಾಣಿಸ್ತಾ ಇದೆಯಲ್ಲ, ರೋಡ್ ಸ್ವಲ್ಪ ಸ್ಟ್ರೈಟ್ ಆಗಿರ್ಬೇಕು. ಇಲ್ಲಿ ರೋಡ್ ಸ್ವಲ್ಪ ಚಿಕ್ಕದಾಗಿದೆಯಲ್ಲ, ಈ ರೋಡಲ್ಲಿ ಟ್ರೈ ಮಾಡ್ಬೋದು. ಈಗ 30 ಹೋಗ್ಬೋದು ಈಗ ಆಗಲ್ಲ, ಹಂಪ್ಸ್ ಬಂತು. ನಾನು ಹೇಳಿದ್ನಲ್ಲ ಇದಕ್ಕೆಲ್ಲ ಹೈವೇನೇ ಬೇಕು ಸ್ವಲ್ಪ, ನೋಡ ಹೈವೇ ಬರಲಿ ಅಂತ ಹೇಳ್ತಾ, ಏಯ್ ಸೈಡ್ ಹೋಗೋ ಅಂತ ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತೀನಿ. ಟಾಟಾ, ಲವ್ you, bye. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್.